ನನ್ನ ಮದುವೆ ಆಗ್ತೀಯಾ? ನಿನ್ನ ಲೈಫ್ ತುಂಬ ಚೆನ್ನಾಗಿರುತ್ತೆ. ಅಂದ್ರೆ ಪ್ರೀತಿ ಆಗೋದಕ್ಕೆ ಕಾರಣ ತುಂಬಾ ಚಿಕ್ಕದಾಗ್ಬೋದು, ಉಳಿಸ್ಕೊಳ್ಳೋದಕ್ಕೆ ತುಂಬಾ ಶಕ್ತಿ ಬೇಕು. ಅದನ್ನ ಆ ಆ ಸಣ್ಣ ಕಾರಣ ಶುರುವಾಗಿದ್ದ ಪ್ರೀತಿ ಮಾಡ್ತಾ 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 ಅಲ್ಲಿ ಅವತ್ತಿನ ಕಾಲೇಜ್, ಅವತ್ತಿನ ಹುಡುಗ ಹುಡುಗಿದ್ದು ಅದು ನೋಡಿ ಒಂದು ಹತ್ತು ವರ್ಷ ಗ್ಯಾಪ್ ಆಗಿತ್ತಲ್ಲ, ಅದನ್ನ ಮತ್ತೆ ರಿಲೀವ್ ಮಾಡ್ದಂಗೆ ಆಯ್ತು ನನಗೆ.
Yes, I love Abhi.
ಉಳಿಸ್ಕೊಳ್ಳಿ ಪ್ರೀತಿನ, ಕಳ್ಕೊಂಬಿಡೋದು ಸುಲಭ, ತುಂಬಾ ಎರಡು ನಿಮಿಷ ಕೆಲಸ. ಕಾಪಾಡ್ಕೊಳ್ಳಿ ಅದನ್ನ, ಅದು ನಿಮ್ಮನ್ನ ಕಾಯುತ್ತೆ ಮತ್ತೆ ಸಾಯೋವರೆಗೂ ಅಂತ.
ಗಂಡ ಹೆಂಡತಿಯ ಸಂಬಂಧ ಅದೆಂತದ ಹೇಳ್ತಾರಲ್ಲ ಸರ್.
ಸಿನಿಮಾ ಮುಖಾಂತರ ನಾನೇನು ಜನರಿಗೆ ಹೇಳಬಲ್ಲೆ ಅನ್ನೋದು ಮಾತ್ರ ನನಗೆ ಇಂಪಾರ್ಟೆಂಟ್ ಆಗುತ್ತೆ ಹೊರತು, ಸೊ ಜನರ ಅಭಿರುಚಿ ಈ ಮಟ್ಟಕ್ಕಿದೆ, ನಾನು ಅವ್ರ ಅಭಿರುಚಿಗೆ ಇಳಿದು ನಾನು ಸಿನಿಮಾ ಮಾಡಬೇಕು ಅನ್ನೋದಿಲ್ಲ.
ನಾನೇನು ಅಂತ ನಿನಗೆ ಚೆನ್ನಾಗಿ ಗೊತ್ತು, ಆದ್ರೆ ನಾನು ಏನ್ ಮಾಡ್ಬೋದು ಅನ್ನೋ ಅಂದಾಜು ನಿನಗಿಲ್ಲ.
ಇದು ಯಾವ ದೊಡ್ಡ ಸಿನಿಮಾಗೆ ಕಡಿಮೆ ಅಂತೂ ಇಲ್ಲ. ಜನ ನೋಡಿಕೊಂಡು ಬರ್ತಾರಲ್ವ, ನೈಂಟಿ ಪರ್ಸೆಂಟ್ ಜನ ಇದು ಚೆನ್ನಾಗೇ ಇದೆ ಅಂತ ಹೇಳ್ತಾರೆ, ನೈಂಟಿ ನೈನ್ ಪರ್ಸೆಂಟ್.
ನಾವು ಸರ್ ಎಲ್ಲಿಂದ ಶುರು ಮಾಡಿರೋದು? ನಾನು ರಂಗಶಂಕರದಲ್ಲಿ ಕಸ ಗುಡಿಸಿ ಅಲ್ಲಿಂದ ಒಂದು ಪಾತ್ರ ತಗೊಂಡು ಅಲ್ಲಿ ನಾಟಕ ಮಾಡಿ, ಅಲ್ಲಿ ನಾನು ಓ ಹುಡುಗ ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ಆಕ್ಟ್ ಮಾಡ್ತಾನೆ ಅಂತಲ್ಲ, ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ಇನ್ನೊಂದು ತಂಡದವ್ರು ಕರೆದು ಅಲ್ಲಿ ಕೆಲಸ ಮಾಡಿ, ಅದಾದ್ಮೇಲೆ ಸೀರಿಯಲ್ಲು, ಅದಾದ್ಮೇಲೆ ಸಿನಿಮಾ, ಇದ್ಯಾವುದು ಬೇಕಾಗಿಲ್ಲ ಇವತ್ತು.